ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳ ವಿಶ್ಲೇಷಣೆ, ಪತ್ರಿಕೆಗಳ ಸುದ್ದಿಗಳ ಹಿಂದಿನ ಸುದ್ದಿಯನ್ನು ತೆಗೆದಿರೋ ಯತ್ನ, ಸುದ್ದಿಯ ಮೇಲೆ ಒಂದು ಕ್ಷಕಿರಣ. ಇವತ್ತಿನ ಪತ್ರಿಕೆಗಳು ನನ್ನ ಬಳಿ ಇವೆ. ಮೊದಲನೇದು ಭಾಳ ಮುಖ್ಯವಾದ ಒಂದು ಸುದ್ದಿ, ಅದು ನಮ್ಮೆಲ್ಲರ ಪ್ರೀತಿಯ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯ ಅವರು ಇಹಲೋಕ ಯಾತ್ರೆಯನ್ನು ಮುಗಿಸಿದ್ದು. ಈ ಬಗ್ಗೆ ನಿನ್ನೆ ನಾನು ಮಾತನಾಡಿದರೆ ಇದು ಪ್ರಮುಖ ಸುದ್ದಿಯಾಗಿ ಪತ್ರಿಕೆಗಳಲ್ಲಿ ಬಂದಿದೆ. ಹಾಗೆಯೇ ಇನ್ನೊಂದು ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಒಂದು ಹೇಳಿಕೆ ಕೂಡ ಇದೆ. ಮುಂದಿನ ಎರಡು ವರ್ಷ ನಾನೇ ಸಿ ಎಂ, ಜವಾಬ್ದಾರಿ ಹೆಚ್ಚಾಗಿದೆ ಎಂದ ಮುಖ್ಯಮಂತ್ರಿ ಯಡಿಯೂರಪ್ಪ. ಸೊ ಇದು ಮುಖ್ಯಮಂತ್ರಿಗಳಿಗೆ ಸಂತೋಷವನ್ನು ಉಂಟು ಮಾಡಿದೆಯಾ ಅಥವಾ ಒಂದು ಹೇಳಿಕೆಯನ್ನು ತಮಗೆ ಬೇಕಾದ ಹಾಗೆ ಅವರು ಬಳಸಿಕೊಳ್ತಿದ್ದಾರೆ ಅನ್ನುವ ಪ್ರಶ್ನೆ ಇದೆ. ನಮಗೆಲ್ಲ ಗೊತ್ತಿದೆ, ಕೆಲವು ದಿನಗಳ ಹಿಂದೆ ಮುಖ್ಯಮಂತ್ರಿಗಳು ತುಂಬ ಹತಾಶೆಯಿಂದ ಒಂದು ಮಾತನ್ನು ಹೇಳಿದರು. ಪಕ್ಷದ ವರಿಷ್ಠರು ಸಾಕಪ್ಪ ನೀನು ರಾಜೀನಾಮೆ ಕೊಡು ಅಂದರೆ ಕೊಡ್ತೀನಿ ಅನ್ನೋ ಅರ್ಥದಲ್ಲಿ ಮಾತಾಡಿದ ಒಂದು ರಾಜಕೀಯ ಸಂಚಲನವನ್ನು ಮೂಡಿಸಿತ್ತು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪುತ್ರ ಬಿ ವೈ ವಿಜಯೇಂದ್ರ ಅವರು ಅವರು ದೆಹಲಿಯಲ್ಲಿದ್ದರು. ಅಲ್ಲಿ ಅವರು ಪಕ್ಷದ ಅಧ್ಯಕ್ಷರನ್ನು ಭೇಟಿ ಮಾಡಿದ್ರು, ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿದ್ರು, ಹಾಗೆಯೇ ಬಂದ ಮೇಲೆ ಟೆಂಪಲ್ ರನ್ ಸ್ಟಾರ್ಟ್ ಮಾಡಿದ್ರು. ಇದೆಲ್ಲ ಕೂಡ ಎಲ್ಲೋ ಮುಖ್ಯಮಂತ್ರಿಗಳ ಸ್ಥಾನವನ್ನು ವಿಸಿ ಅಲುಗಿಸುವ ಒಂದು ಯತ್ನ ನಡೀತಿದೆ ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಅರುಣ್ ಸಿಂಗ್ ಅವರು ನಿನ್ನೆ ಒಂದು ದೆಹಲಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡುವ ಪ್ರಶ್ನೆಯೇ ಇಲ್ಲ ಅಂತ ಅಂದರು. ಅದೇ ಮುಖ್ಯಮಂತ್ರಿಗಳ ಮೇಲೆ ಶಹಬಾಸ್ ಗಿರಿಯನ್ನು ಕೊಟ್ಟರು. ಸೊ ಅರುಣ್ ಸಿಂಗ್ ಕರ್ನಾಟಕದ ಉಸ್ತುವಾರಿಯಾಗಿ ಬಂದ ಮೇಲೆ ಅವರು ಮಾಡಿರುವ ಕೆಲಸ ಅಂತಂದರೆ ಮುಖ್ಯಮಂತ್ರಿಗಳನ್ನು ಶ್ಲಾಘಿಸುವುದೇ ಆಗಿದೆ ಅಂತ. ಆಗಾಗ ವಿಜಯೇಂದ್ರ ಅವರನ್ನು ಅರುಣ್ ಸಿಂಗ್ ಮೀಟ್ ಮಾಡ್ತಾರೆ ಮತ್ತು ಮುಖ್ಯಮಂತ್ರಿಗಳನ್ನು ಶ್ಲಾಘಿಸ್ತಾರೆ. ಕರ್ನಾಟಕದಲ್ಲಿ ಅತ್ಯದ್ಭುತವಾದ ಆಡಳಿತ ಇದೆ ಅಂತಾರೆ, ಕೋವಿಡ್ ನಿರ್ವಹಣೆ ತುಂಬ ಚೆನ್ನಾಗಿದೆ ಅಂತಾರೆ. ಅದು ನಮಗೆ ಗೊತ್ತು. ಕರ್ನಾಟಕದಲ್ಲಿರುವ ಅರುಣ್ ಸಿಂಗ್ ಬಂದು ನಮಗೆ ಹೇಳಬೇಕಾಗಿಲ್ಲ. ಕರ್ನಾಟಕದ ಜನ ಏನೇನು ಅನುಭವಿಸಿದ್ರು ಅಂದರೆ ಕರ್ನಾಟಕದ ಜನರಿಗೆ ಗೊತ್ತು, ಅನುಭವಿಸಿದರಿಗೆ ಗೊತ್ತು. ಇಡೀ ಕೋವಿಡ್ ನಂತರದ ಪರಿಸ್ಥಿತಿ ಏನಿದೆ, ಆ ನಂತರದ ಪರಿಸ್ಥಿತಿ ಏನೇನಾಯಿತು, ಆಕ್ಸಿಜನ್ ಕೊರತೆಯಿಂದ ಏನಾಯಿತು, ಈವನ್ ಹೆಣಗಳನ್ನು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಏನೇನಾಯಿತು ಅಂತ ಕರ್ನಾಟಕದ ಜನತೆ ಗೊತ್ತು. ಅದು ಪ್ರಾಯಶಃ ಅರುಣ್ ಸಿಂಗ್ ಗೊತ್ತಿಲ್ಲ ಅಂತ. ಅರುಣ್ ಸಿಂಗ್ದ ಈ ಮಾತುಗಳನ್ನು ಗಮನಿಸಿದ್ರೆ ಎಲ್ಲೋ ಅಡ್ಜಸ್ಟ್ ಆಗಿಬಿಡ್ತಾರೆ ಅಂತ ಅನುಮಾನ ಬರುತ್ತೆ. ಯಾಕಂದರೆ ಇವತ್ತಿನ ರಾಜಕಾರಣ ಅಂದರೆ ಒಂದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಆಗಿರೋದ್ರಿಂದ ಬುಕ್ ಮಾಡೋದು ಅಂತಾರಲ್ಲ, ಎಲ್ಲ ಬುಕ್ ಆದ ರೀತಿ ಮಾತನಾಡ್ತಾರೆ. ಆದರೆ ನನಗನ್ನಿಸುವಾಗೆ ಈ ರೀತಿ ಒಂದು ಅತ್ಯದ್ಭುತವಾದ ಅರುಣ್ ಸಿಂಗ್ ಹೇಳಿದಾಗೆ ಅತ್ಯದ್ಭುತವಾದ ಕರ್ನಾಟಕದಲ್ಲಿ ಆಡಳಿತ ನಡೀತಾ ಇದ್ದರೆ, ಯಡಿಯೂರಪ್ಪನವರ ಆಡಳಿತವನ್ನು ಟೀಕಿಸುತ್ತಿರುವ ಒಂದು ಅರ್ಧ ಡಜನ್ಕ್ಕಿಂತ ಜಾಸ್ತಿ ಶಾಸಕರಿದ್ದಾರಲ್ಲ, ಅವ್ರ ಮೇಲೆ ಯಾಕೆ ತಾವು ಕ್ರಮ ಕೈಗೊಂಡಿಲ್ಲ?
ಅಲ್ವಾ? ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸತತವಾಗಿ ಮುಖ್ಯಮಂತ್ರಿಗಳನ್ನು ಮತ್ತು ಆಡಳಿತವನ್ನು ಟೀಕಿಸ್ತಿದ್ದಾರೆ, ಅವ್ರ ಮೇಲೆ ತಾವು ಯಾಕೆ ಕ್ರಮ ಕೈಗೊಂಡಿಲ್ಲ? ಸಿ ಪಿ ಯೋಗೇಶ್ವರ್ ಅವರು ಮೂರು ಪಕ್ಷಗಳ ಅದು ಆ ಸರ್ಕಾರ ಇದೆ ಅನ್ನುವ ಮಾತನ್ನು ಅವ್ರ ಮೇಲೂ ತಾವು ಕ್ರಮ ತೆಗೆದುಕೊಂಡಿಲ್ಲ. ಅಂದರೆ ನೀವು ಪಕ್ಷದ ವರಿಷ್ಠರ ಬೆಂಬಲ ಇಲ್ಲದೆ ಈ ರೀತಿ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವರಿಗೆ ಪಕ್ಷದ ವರಿಷ್ಠರ ಬೆಂಬಲ ಇರಬೇಕು, ಭಿನ್ನಮತ ಇಲ್ಲದೆ ಕ್ರಮ ಕೈಗೊಳ್ತಿದ್ರು. ಅಂದರೆ ಮಗುವನ್ನು ಚಿವುಟುವ ಮತ್ತು ತೊಟ್ಟಿಲು ತೂಗುವ ಕೆಲಸವನ್ನು ಬಿ ಜೆ ಪಿ ವರಿಷ್ಠರು ಮಾಡ್ತಿದ್ದಾರೆ ಅನ್ನೋದು. ಏನೇ ಇರಲಿ, ಅರುಣ್ ಸಿಂಗ್ ಹೇಳಿಕೆಯಿಂದ ಮುಖ್ಯಮಂತ್ರಿಗಳಿಗೆ ಒಂಥರ ಹೊಸ ಉಮೇದಿ ಬಂದಾಗಿದೆ. ಇನ್ನು ಎರಡು ವರ್ಷ ನಾನೇ ಮುಖ್ಯಮಂತ್ರಿ, ನಾನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಅವರ ಹೇಳಿಕೆಯನ್ನು ಅವರಿಗೆ ತಿರುಗಿಸುವ ಯತ್ನವೋ, ಮಧ್ಯ ಏನಾದರೂ ಬದಲಾವಣೆ ಮಾಡೋಕ್ಕೆ ಬಂದರೆ ಇದನ್ನೇ ಹಿಡ್ಕೋಬೇಕು, ಏನೋ ಒಂದು ಪ್ಲ್ಯಾನಿಂದ ಹೇಳ್ತಿದ್ದಾರೆ ಬಿಡಿ. ಆಯಿತು, ಇನ್ನೊಂದು ಬಹಳ ಪ್ರಮುಖವಾದ ಸುದ್ದಿ ಅಂದರೆ ರೋಷನ್ ಬೇಗ್ ಆಸ್ತಿ ಮುಟ್ಟುಗೋಲಿಗೆ ಹಿಂದೇಟು ಹೈಕೋರ್ಟ್ ಆಶ್ಚರ್ಯವನ್ನು ವ್ಯಕ್ತಪಡಿಸಿದೆ ಅನ್ನುವ ಸುದ್ದಿ ಬಹಳ ಪ್ರಮುಖವಾಗಿ ಪ್ರ ಬಂದಿದೆ. ಯಾಕೆಂದರೆ I M A ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೋಷನ್ ಬೇಗ್ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಿ ಅಂತ ಅಂದರೂ ಕೂಡ ಸರ್ಕಾರ ಏನು ಮಾಡ್ತಿದೆ? ಸರ್ಕಾರ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ತಪ್ಪಿಸ್ಕೋತಾ ಇದೆ. ಅದ್ರ ಬಗ್ಗೆ ಹೈಕೋರ್ಟ್ ಭಾಳ ಸೀರಿಯಸ್ ಆದ ಒಂದು ಅಬ್ಸರ್ವೇಷನನ್ನು ಮಾಡಿದೆ. ಈ ಮಾನಿಟರಿ ಅಡ್ವೈಸರಿ ಹಗರಣದಲ್ಲಿ ಮಾಜಿ ಸಚಿವ ರೋಷನ್ ಬೇಗ್ ಅವರ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳುವ ವಿಷಯದಲ್ಲಿ ಪ್ರತಿಕ್ರಿಯೆ ಸಲ್ಲಿಸಲು ರಾಜ್ಯ ಸರ್ಕಾರ ಸಮಯಾವಕಾಶ. ಯಾಕಪ್ಪ ನಿಮ್ಗೆ ಸಮಯಾವಕಾಶ ಯಾಕೆ ಅಂದರೆ ತಮಗೆ ರೋಷನ್ ಬೇಗ್ ಅವರ ರಕ್ಷಣೆ ಮಾಡಬೇಕು. ಅವರು ಬಿ ಜೆ ಪಿಗೆ ಬಂದಿದ್ದಾರೆ, ಈಗಲೂ ಬಿ ಜೆ ಪಿಲಿ ಇರಬೇಕು ಅಂತ ಅನಿಸುತ್ತೆ. ಅವರ ರಕ್ಷಣೆಗೆ ಕೋರ್ಟ್ ಆದೇಶವನ್ನು ಉಲ್ಲಂಘಿಸುವ ಒಂದು ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂದರೆ ಯೋಚನೆ ಮಾಡಿ. ಹಗರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಪ್ರಕರಣಗಳ ತನಿಖೆ ನಡೆಸುತ್ತಿರುವ ಸಿ ಬಿ I ಅಂತಿಮ ವರದಿ ಆಧರಿಸಿ ಈ ವಿಷಯದಲ್ಲಿ ಮುಂದುವರಿಸಲಾಗದು ಅಂತ ಸರ್ಕಾರ ಹಿಂದೆ ಹೇಳಿತ್ತು. ಸರ್ಕಾರ ತನ್ನ ನಿಲುವು ಮರುಪರಿಶೀಲಿಸಿ I M A ನಿರ್ದೇಶಕರ ಆಸ್ತಿ ಮತ್ತು ಠೇವಣಿದಾರರ ಹಣದಿಂದ ಸಂಪಾದಿಸುವ ಆಸ್ತಿ ಮುಟ್ಟುಗೋಲು ಹಾಕಿಕೊಳ್ಳು ಕೊಳ್ಳಲು ಠೇವಣಿದಾರರ ಹಿತಾಸಕ್ತಿ ಸಂರಕ್ಷಣಾ ಕಾಯ್ದೆ ಸೆಕ್ಷನ್ ತ್ರೀರ ಅಡಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಎಂದು ನ್ಯಾಯಾಲಯ ನಿರ್ದೇಶನ ನೀಡಿತ್ತು. ರೋಷನ್ ಬೇಗ್ ಅವರ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಿ ಅಂತೇಳಿ ನ್ಯಾಯಾಲಯ ನಿರ್ದೇಶನ ನೀಡಿದರು. ಇವರು ಬೇರೆ ಬೇರೆ ಸಬೂಬು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಅಲ್ರಿ, ಸಾವಿರಾರು ಜನರ ಹಣ ಅದು I M ಎದು ನುಂಗಿ ನೀರು ಕುಡಿಯಲಾಗಿದೆ. ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಕನಿಷ್ಠ ನಿಮ್ಗೆ ಅನಿಸಲ್ಲ ಸರ್ಕಾರದವರಿಗೆ? ನಿಮಗೆ ಸಾಮಾನ್ಯ ಜನರಿಗಿಂತ ರೋಷನ್ ಬೇಗ್ ದೊಡ್ಡವರಾದ್ರ? ರೋಷನ್ ಬೇಗ್ ಮುಖ್ಯಮಂತ್ರಿಗಳು ಸ್ನೇಹಿತರು ಅನ್ನೋ ಕಾರಣಕ್ಕೆ ಇದನ್ನೇ ಮಾಡಲಾಗ್ತಾ ಇದೆಯಾ? ಸರ್ಕಾರ ಯಾಕೆ ಹಿಂದೇಟಾಗತ್ತೆ ಅಂತ. ಅದಕ್ಕೆ ನೋಡಿ, ಈ ನ್ಯಾಯಾಲಯ ಹೇಳಿದ್ನಲ್ಲ, ನ್ಯಾಯ ಉಗಿದು ನಾಲ್ಕು ಜನರ ಎದುರು ಉಪ್ಪಿನಕಾಯಿ ಹಾಕಬೇಕು ಆ ಸರ್ಕಾರಿ ವಕೀಲರನ್ನು. ಅವ್ರೇನು ಹೇಳ್ತಾರೆ, ನಮ್ಮ ಅಧಿಕಾರಿಗಳಿಗೆ ಇಂತಹ ವಿಷಯಗಳಲ್ಲಿ ಪರಿಣಿತಿ ಇಲ್ಲ, ವಿಶೇಷವಾಗಿ ಆಸ್ತಿಗಳು ಕಂಪನಿ ಆಡಳಿತದೊಂದಿಗೆ ಸಂಬಂಧವಿಲ್ಲದ ಜನರದ್ದಾಗಿದೆ. ಆಡಳಿತ ನೋಡಿ, ಅಧಿಕಾರಿಗಳು ಯಾಕೆ ಅಧಿಕಾರಿಗಳ ಪರಿಣಿತಿ ಇಲ್ಲ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ.
ಯಾಕೆ ಬೇಕು ನಿಮಗೆ ಎಂಥ ಸುಳ್ಳುಗಳನ್ನು ನ್ಯಾಯಾಲಯದ ಮುಂದೆ? ನ್ಯಾಯಾಲಯ, court should take it cognizance of this. ನ್ಯಾಯಾಲಯ ಇದನ್ನು ಪರಿಗಣನೆ ತಗೋಬೇಕು. ಈ ರೀತಿ ಹೇಳಿಕೆಗಳು ನಮ್ಮ ಅಧಿಕಾರಿಗಳಿಗೆ ಇಂಥ ವಿಷಯದಲ್ಲಿ ಪರಿಣತಿ ಇಲ್ಲ ಅಂತ. ಸರ್ಕಾರ ತನ್ನ ನಿರ್ಧಾರ ಪರುಪ ಮರುಪರಿಶೀಲನೆ ನಡೆಸಬೇಕು ಎಂದು ಏಪ್ರಿಲ್ ಹದಿನೇಳರಂದೇ ಆದೇಶ ನೀಡಲಾಗಿದೆ. ಸುಮಾರು ಎರಡು ತಿಂಗಳಾದರೂ ಸುಮ್ಮನಿದೆ. ಸರ್ಕಾರ ನಿರ್ಧಾರ ಕೈಗೊಳ್ಳುವ ಹೊತ್ತಿಗೆ ಆಸ್ತಿ ಬೇರೆಯವರ ವರ್ಗಾವಣೆ ಆಗುವ ಸಾಧ್ಯತೆ ಇದೆ. ಸಿ ಬಿ ಐ ಅಂತಿಮ ವರದಿಗಾಗಿ ಕಾಯುವಷ್ಟು ಅಸಹಾಯಕ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇಲ್ಲ ಅಂತ ಹೇಳಿ ಅವರು ಮುಖ್ಯ ನ್ಯಾಯಮೂರ್ತಿ ಎ ಎಸ್ ಓಕಾ ನೇತೃತ್ವ ವಿಭಾಗೀಯ ಪೀಠ ಎಂಥ ಸೀರಿಯಸ್ ಅಬ್ಸರ್ವೇಷನ್ ನ್ಯಾಯಾಲಯ ಮಾಡಿದರು. ನನಗೆ ನಮ್ಮ ನ್ಯಾಯಾಲಯದ ಬಗ್ಗೆ ಹೆಮ್ಮೆ ಆಗುತ್ತೆ ಕಣ್ರಿ. ಇತ್ತೀಚಿನ ಬಹುತೇಕ ಪ್ರಕರಣಗಳಲ್ಲಿ ರಾಜ್ಯ ಸ ಉಚ್ಚ ನ್ಯಾಯಾಲಯಗಳು ಹಾಗೂ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಜನತಂತ್ರವನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡ್ತಿವೆ. ಇದು ನಾವು ಭಾಳ ಖುಷಿ ಪಡುವಂಥದ್ದು. ಹಾಗೆ ಸಾಮಾನ್ಯ ಜನರ ಹಕ್ಕನ್ನು ಎತ್ತಿ ಹಿಡಿಯುವಂಥದ್ದು, ಸಾಮಾನ್ಯ ಜನರಿಗೆ ಮೋಸ ಆದ ಸಂದರ್ಭದಲ್ಲಿ ಅವರ ರಕ್ಷಣೆಗೆ ನಿಲ್ಲುವಂಥದ್ದು, ಆ ಕೆಲಸವನ್ನು ನ್ಯಾಯಾಲಯಗಳು ಮಾಡ್ತವೆ. ಯಾಕಂದರೆ ಜನತಂತ್ರದ ಉಳಿದೆಲ್ಲ ಅಂಗಗಳು ಕೂಡ ವಿಫಲವಾದಂಥ ಒಂದು ಕಾಲಘಟ್ಟ ಇದು. ಇಂಥ ಸ್ಥಿತಿಯಲ್ಲಿ ನ್ಯಾಯಾಲಯದ ಈ ಒಂದು ಅಬ್ಸರ್ವೇಷನ್ಗಳು ಭಾಳ ಭಾಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಸೊ ಇಂತಹ ಒಂದು ಇದು ಮಾಡಿದೆ. ಈಗಲಾದರೂ ಸ್ವಲ್ಪನಾದರೂ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ, ಸ್ವಲ್ಪ ಜನರ ಬಗ್ಗೆ ಬದ್ಧತೆ ಪ್ರೀತಿ ಇದ್ದರೆ ರೋಷನ್ ಬೇಗ್ ಅವರ ಆಸ್ತಿಯನ್ನು ಮುಟ್ಟುಗಾಲು ಹಾಕಬೇಕು. ನ್ಯಾಯಾಲಯದ ಆದೇಶವನ್ನು ತಪ್ಪಿಸಿಕೊಳ್ಳುವ ಕೆಲಸ ಮಾಡಿದರೆ ನೀವು ನಂಬುವ ರಾಮನೇ ನಿಮ್ಮನ್ನು ರಕ್ಷಣೆ ಮಾಡಲ್ಲ. ರಾಮ ಸತ್ಯಸಂಧನಾಗಿದ್ದ, ರಾಮನ ಹೆಸರು ಹೇಳಿ ಅಧಿಕಾರಕ್ಕೆ ಬಂದವರು, ಇಟ್ಟಂಗಿ ಹೊತ್ತು ಅಧಿಕಾರಕ್ಕೆ ಬಂದವರು, ರಾಮ ಮಂದಿರ ಕಟ್ಟುತ್ತೀನಿ, ರಾಮನ ತತ್ವ ಆದರ್ಶಗಳನ್ನು ಹೃದಯಕ್ಕೆ ಹೃದಯದೊಳಗೆ ಇಟ್ಟುಕೊಳ್ಳುವ ಯೋಗ್ಯತೆ ಇಲ್ಲದವರು ನೀವು ಸರ್ಕಾರ ನಡೆಸ್ತಿರುವವರು. ಏನಾಗಿದೆ ನಿಮಗೆ? ಯಾಕೆ ರೋಷನ್ ಬೇಗ್ ಆಸ್ತಿ ಮುಟ್ಗೋಲು ಹಾಕೊಳ್ಳಲ್ಲ ನೀವು? ಅದೇನೇ ಅದೇನೇ ರಾಜಕೀಯ ಅಂತ. ಹಾಗೆ ಇನ್ನೊಂದು ಪೆಟ್ರೋಲ್ ಬೆಲೆ ನೂರಕ್ಕೆ ಹೋದ ಸಂದರ್ಭದಲ್ಲಿ ಕಾಂಗ್ರೆಸ್ ನಿನ್ನೆ ಪ್ರತಿಭಟನೆ ನಡೆಸ್ತು. ಸೊ ಪೆಟ್ರೋಲ್ ಬ್ಯಾಂಕ್ ಎದುರುಗಡೆ ನಿಂತು ಪ್ರತಿಭಟಿಸ್ತಿದ್ರು. ಕಾಂಗ್ರೆಸ್ಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಪ್ರತಿಭಟನೆ ಮಾಡಬೇಕು ಅಂತ ಅನ್ನಿಸ್ತಲ್ಲ. ಎಸ್, ಪ್ರತಿಪಕ್ಷವಾಗಿ ಇಷ್ಟಾದರೂ ಕೆಲಸ ಮಾಡ್ತಿರೋದಕ್ಕೆ ಕಾಂಗ್ರೆಸ್ಸಿಗೆ ಒಂದು thanks ಹೇಳ್ಬೋಣ. ಯಾಕೆಂದರೆ ಜನರ ಧ್ವನಿಯನ್ನು ಎತ್ತಬೇಕಾದ್ದು ಎಲ್ಲರ ಧರ್ಮ, ಮಾಧ್ಯಮ ನಮ್ಮ ಧರ್ಮವೂ ಅಷ್ಟೇ. ಜನರ ನೋವಿಗೆ ಪ್ರತಿಸ್ಪಂದಿಸುವಂಥದ್ದು, ಜನರ ನೋವನ್ನು ಹೋಗಲಾಡಿಸಲು ಯತ್ನ ಮಾಡಬೇಕಂತ ಕೆಲಸವನ್ನು ಸರ್ಕಾರಗಳು ಮಾಡಬೇಕು, ಅಧಿಕಾರಶಾಹಿ ಮಾಡಬೇಕು, ನ್ಯಾಯಾಂಗ ಮಾಡಬೇಕು, ಪತ್ರಿಕಾರಂಗ ಮಾಡಬೇಕು. ಹಾಗೆಯೇ ಇನ್ನೊಂದು ಬಹಳ ಅದು ಕೋವಿಶೀಲ್ಡ್ನಿಂದ ಹೆಚ್ಚಿನ ರಕ್ಷಣೆಯ ಅಧ್ಯಯನ ವರದಿ ಅಂತ. ಕೋವಿಶೀಲ್ಡ್ ಲಸಿಕೆಯ ಎರಡು ಡೋಸ್ಗಳು ವ್ಯಕ್ತಿಯ ಕೋವಿಡ್ನಿಂದ ತೀವ್ರ ನಿಗಾ ಘಟಕಕ್ಕೆ ದಾಖಲಾಗುವುದರಿಂದ ಶೇಕಡ ತೊಂಬತ್ನಾಲ್ಕರಷ್ಟು ಹಾಗೂ ಆಸ್ಪತ್ರೆಗೆ ದಾಖಲಾಗುವುದರಿಂದ ಶೇಕಡ ಎಪ್ಪತ್ತೇಳರಷ್ಟು ರಕ್ಷಣೆ ನೀಡ್ತವೆ ಅಂತ ವೆಲ್ಲೂರಿನ ಕ್ರಿಶ್ಚಿಯನ್ ಮೆಡಿಕಲ್ ಕಾಲೇಜ್ ನಡೆಸಿದ ಅಧ್ಯಯನದಲ್ಲಿ ದೃಢಪಟ್ಟಿದೆ ಅಂತ. What ever it may, ನನಗೆ ಈ ಅಧ್ಯಯನಗಳ ಬಗ್ಗೆ ಅನುಮಾನ ಬರೋಕ್ಕೆ ಶುರುವಾಗಿದೆ ಕಣ್ರಿ. ಒಬ್ಬೊಬ್ಬರು ಒಂದೊಂದು ಅಧ್ಯಯನ ಮಾಡ್ತಾರೆ. ಆದರೆ ಈ ನಡುವೆ ನೋಡಿ, ಈ ಕೋವ್ಯಾಕ್ಸಿನ್ ಅಮೇರಿಕಾ ಪ್ರವೇಶಕ್ಕೆ ಒಂದು ವಿಳಂಬ ಆಗುತ್ತೆ ಅನ್ನೋ ಒಂದು ವರದಿ ಕೂಡ ಇದೆ. ಹೈದರಾಬಾದ್ನ ಭಾರತ ಬಯೋಟೆಕ್ನ ಕೋವಿಡ್ ಲಸಿಕೆ ಕೋವ್ಯಾಕ್ಸಿನ್ ಅಮೇರಿಕದ ಮಾರುಕಟ್ಟೆ ಪ್ರವೇಶಿಸೋದು ವಿಳಂಬ ಆಗುತ್ತೆ ಅಂತ. ವೆಕ್ಯೂಜನ್ ಎಂಬ ಕಂಪನಿಯು ಅಮೆರಿಕ ಮತ್ತು ಕೆನಡಾದಲ್ಲಿ ಭಾರತ ಬಯೋಟೆಕ್ ಪಾಲುದಾರನಾಗಿದೆ. ಕೋವ್ಯಾಕ್ಸಿನ್ನ ತುರ್ತು ಬಳಕೆ ಪರವಾನಗಿಯ ಬದಲಿಗೆ ಬಯೋಲಾಜಿಕ್ಸ್ ಲೈಸೆನ್ಸ್ ಅಪ್ಲಿಕೇಶನ್ಸ್ಗೆ ಅರ್ಜಿ ಸಲ್ಲಿಸುವಂತೆ ಒಕ್ಯೂಜನ್ಗೆ ಅಮೆರಿಕ ಆಹಾರ ಮತ್ತು ಔಷಧ ನಿಯಂತ್ರಣ ಸಂಸ್ಥೆ ಸೂಚಿಸಿದೆ. ನನಗೆ ನನಗಿರೋ ಅನುಮಾನ ಏನು ಗೊತ್ತಾ? ಸೊ ಅಮೇರಿಕಾದ ಈ ಆಡಳಿತ ಇದೆಯಲ್ಲ, ಇದು ಅಲ್ಲಿ ಕಂಪನಿಗಳ ಹಿತಾಸಕ್ತಿಯನ್ನು ಕಾಪಾಡುತ್ತೆ. ಭಾರತದ ಈ ಕೋವ್ಯಾಕ್ಸಿನ್ ಬಂದುಬಿಟ್ರೆ ಅವ್ರ ಮೇಲೆ ಕಾಂಪಿಟೇಷನ್ನು ಕಾಂಪಿಟೇಷನ್ ಬೇಡ. ನಮ್ಮ ನಾವೇನು ಲಸಿಕೆ ಉತ್ಪಾದನಾ ಕಂಪನಿಗಳನ್ನು ಹಿತಾಸಕ್ತಿ ಕಾಪಾಡಬೇಕು ಅನ್ನೋದಕ್ಕಿಂಥದ್ದೆಲ್ಲ ನಡೆಸ್ತಾರೆ ಅಂತ ನನಗೆ ಅನಿಸುತ್ತೆ. ಅದೆಲ್ಲದಕ್ಕಿಂತ ಮೊದಲ ಸುದ್ದಿ ಇದು. ನೀನು ಲಾಕ್ಡೌನ್ ಏನಿದೆ, ಲಾಕ್ಡೌನನ್ನು ಈಗ ಸೋಮವಾರದಿಂದ ಬಹುಮಟ್ಟಿಗೆ ಆಯಿತಾ, ಲಾಕ್ಡೌನು ಅರ್ಧಕ್ಕಿಂತ ಹೆಚ್ಚು ರಿಲ್ಯಾಕ್ಸ್ ಆಗ್ತಾಯಿದೆ. ಈ ನಡುವೆ ಜನ ಈಗಲೇ ರಸ್ತೆಗೆ ಬಂದು ನಿಂತಿದ್ದಾರೆ. ಆ ಅಪಾಯ ಆಹ್ವಾನಿಸುವ ಉತ್ಸಾಹ ಅಂತ ಇದ್ದಕ್ಕಿದ್ದಂಗೆ ನಿನ್ನೆ ರಸ್ತೆಗಳಲ್ಲಿ ಎಲ್ಲ ಕಡೆ ಜನ ಓಡಾಡ್ತಿದ್ರಪ್ಪ. ಏನು ಮನ ಕೆಲಸ ಇರುತ್ತೋ ಗೊತ್ತಿಲ್ಲ, ಸುಮ್ಮನೆ ಓಡಾಡೋದು, ಅಲ್ಲಿ ಸುತ್ತೋದು, ಅಲ್ಲಿ ಹೋಗೋದು, ಇಲ್ಲಿ ನಿಂತ್ಕೊಳ್ಳೋದು, ಅಲ್ಲಿ ಬರೋದು, ಹೇ ಅನ್ನೋದು, ಇದನ್ನು ಮುಖಕ್ಕೆ ಮುಖ ಗ್ಲೌಸ್ ಅಂತ ಹಾಕೊಳ್ಳೋದು ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ಕುತ್ತಿಗೆ ಹಾಕೊಳ್ಳೋದು, ಹ್ಯಾಪಿ ಹ್ಯಾಪಿ ಅಂತ ಮಾತಾಡೋದು, ಅಲ್ಲೆಲ್ಲ ಹೋಟೆಲ್ ಎದುರು ನಿಂತ್ಕೊಳ್ಳೋದು, ರಸ್ತೆಯಲ್ಲಿ ನಿಂತ್ಕೊಳ್ಳೋದು. ಸೊ ಇದಕ್ಕೆ ನೋಡಿ, ಡಾಕ್ಟರ್ ಸಿ ಎಸ್ ಮಂಜುನಾಥ್ ಜಯದೇವ ಹೃದ್ರೋಗ ಆಸ್ಪತ್ರೆ ಮುಖ್ಯಸ್ಥರು ಹೇಳ್ತಾರೆ, ಈಗ ಮೈ ಮರೆತರೆ ಮತ್ತೆ ಅಪಾಯ ಅಂತ. ಕೋವಿಡ್ ಮೊದಲನೇ ಅಲೆಯ ಬಳಿಕ ಜನತೆ ಮಾರ್ಗಸೂಚಿಗಳನ್ನು ಗಾಳಿಗೆ ತೂರಿ ಸಭೆ ಸಮಾರಂಭಗಳನ್ನ ನಡೆಸಿದ್ರು. ಈಗ ಮಾಡಿದ ತಪ್ಪನ್ನು ನಿರ್ಲಕ್ಷ್ಯ ಏನಾಯಿತು ಅಂತ ನೋಡಿದ್ದೀವಿ, ನಿಲ್ಲಿಸಿ ಅಂತಾರೆ. ಏನು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಸಾಕು. ಈಗ ನೋಡಿ, ಈಗ ನಾಡ್ದಿಂದ ಬೆಳಗ್ಗೆ ವಾಕಿಂಗ್ ಮಾಡ್ಬೋದು ಹತ್ತು ಗಂಟೆಗೆ ಅಂದರೆ ಎಲ್ಲ ನನ್ನ ಮಗನ ಪಾರ್ಕ್ಗಳಲ್ಲಿ ಕೂತ್ಕೊಂಡು ಪಟಂಗ ಹೊಡಿತಿರುತ್ತೆ. ಎಲ್ಲ ಕೂತ್ಕೊಂಡು ದೇಶದಲ್ಲಿ ಏನಾಯಿತು, ಮುಖ್ಯಮಂತ್ರಿ ಏನು ಮಾಡಿದ್ರು, ಮೋದಿ ಏನು ಮಾಡಿದ್ರು, ಮೋದಿ ಮಾಡಿರುವ ಕೆಲಸಗಳೇನು, ಇಂಥ ಡಿಸ್ಕಷನ್ಗಳನ್ನು ಮಾಡ್ತಾ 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 ಕೂತ್ಕೊಂಡು ಸ್ಪ್ರೆಡ್ ಮಾಡ್ತಾರೆ. ಹಾಗೆ ಮಾಡಬೇಕಾದ್ರೆ ಮುಖಕ್ಕೆ ಹಾಕಿದ್ದ ಇದನ್ನು ಇಟ್ಕೊಂಡಿರಲ್ಲ. ಎಲ್ಲ ಪಾರ್ಕ್ಗಳಲ್ಲಿ ನೋಡಿ ಶುರು. ಜನರಿಗೆ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲ ಕಣ್ರಿ. ಸಾವು ಒಂದು ಮನೆ ಬಾಗಿಲು ಬಡಿತಾ ಇದೆಯಪ್ಪ, ಅಟ್ಲೀಸ್ಟ್ ಒಂದು ಸ್ವಲ್ಪ ದಿವಸ ಮುಚ್ಕೊಂಡಿರಬಾರ್ದು ಪಂಚೇಂದ್ರಿಯಗಳನ್ನು, ಅದನ್ನು ಮಾಡಲ್ಲ. ಬಂದು ಈಗ ನಾಳೆಯಿಂದ ಶುರು ಮಾಡ್ತಾರೆ, ಮತ್ತೆ ಮತ್ತೆ ಸ್ಪ್ರೆಡ್ ಆಗೋಕ್ಕೆ ಶುರು ಆಗುತ್ತೆ. ಮತ್ತೆ ಸ್ಪ್ರೆಡ್ ಆಗೋಕ್ಕೆ ಶುರು ಆದ ಕಡೆ ಎಸ್ ಮತ್ತೆ ಲಾಕ್ಡೌನ್ ಘೋಷಣೆ ಮಾಡಬೇಕು. ಜನರಿಗೆ ಜವಾಬ್ದಾರಿ ಇಲ್ಲದ್ರೆ ಯಾವ ಸರ್ಕಾರ ಏನೂ ಮಾಡೋಕ್ಕಾಗಲ್ಲ ಕಣ್ರಿ. ನಾವು ಕೋಆಪ್ರೇಟ್ ಮಾಡಬೇಕು ಸರ್ಕಾರದ ಜೊತೆಗೆ. ಅಟ್ಲೀಸ್ಟ್ ನಿಯಮಗಳನ್ನು ಪಾಲಿಸುವಷ್ಟು ಕನಿಷ್ಠ ಕರ್ತವ್ಯ ಪ್ರಜ್ಞೆ, ನಾಗರಿಕ ಪ್ರಜ್ಞೆ ಬೇಡವ ನಮಗೆ? ಕರ್ತವ್ಯ ಪ್ರಜ್ಞೆ ಇಲ್ಲ, ನಾಗರಿಕ ಪ್ರಜ್ಞೆ ಇಲ್ಲ, ಇನ್ನೊಂದಿಲ್ಲ. ಸುತ್ತಬೇಡಿ ಅಂದರೆ ಸುತ್ತ ಅದಂತಾರೆ, ಗುಂಪು ಕೂಡಬೇಡಿ ಅಂದರೆ ಹತ್ತು ಜನ ಕೂತಿರ್ತಾರಪ್ಪ. ಬೆಳಗ್ಗೆ ವಾಕಿಂಗ್ ಹೋಗೋದು ನಿಂತಿರ್ತಾರೆ. ನಾನು ನೋಡ್ತೀನಿ ವಾಕಿಂಗ್ನಲ್ಲಿ ಆ್ಯಕ್ಚುಲಿ ವಾಕಿಂಗ್ ಅನ್ನೋದು ಒಬ್ಬರೇ ಹೋಗ್ಬೇಕು, ವಾಕಿಂಗ್ ಸಂತೋಷ ಅದು. ಇವು ಕೂತ್ಕೊಂಡು ಗಜ ಕಚ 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 ಅಂತ ಮಾತಾಡ್ಕೊಂಡು ಐವತ್ತು ಜನ ಸೇರ್ಕೊಂಡು ಪಬ್ಲಿಕ್ ಮೀಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಸೊ ಈಗ ಇಂಥ ಅಪಾಯಕ್ಕೆ ಮತ್ತೆ ನಾವು ಒಡ್ಡು ಬಿಡ್ತೀವಿ ಅಪಾಯಕ್ಕೆ ಅನ್ನುವ ಇದು ಕೂಡ ಭಾಳ ಮುಖ್ಯವಾದ. ಇನ್ನೊಂದು ಪ್ರಜಾವಾಣಿಯಲ್ಲಿ ಒಂದು ಭಾಳ ಮುಖ್ಯವಾದ ಸುದ್ದಿ ಇದೆ. ದೇವರು ಕ್ರೂರಿ, ಅಮ್ಮನನ್ನು ದೂರ ಮಾಡಿಬಿಟ್ಟ. ಕೋವಿಡ್ನಿಂದ ಅಪ್ಪ ಅಮ್ಮನ ಕಳೆದುಕೊಂಡ ಕಂದಮ್ಮಗಳ ವ್ಯಥೆ. ಅಮ್ಮ ಗಟ್ಟಿಗಿತ್ತಿ, ಯಾವುದಕ್ಕೂ ಅಂಜಿದವಳಲ್ಲ. ನಿತ್ಯವೂ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ಲು. ಮನೆಗೆ ಮರಳಿದ ಬಳಿಕ ಅಡುಗೆ ಮಾಡಿ ನಮಗೆಲ್ಲ ಬಡಿಸ್ತಾ ಇದ್ಲು. ಈಗ ಅಮ್ಮ ಜೊತೆಯಲ್ಲಿಲ್ಲ. ದೇವರು ಬಹಳ ಕ್ರೂರಿ, ಮೂರೇ ದಿನಗಳಲ್ಲಿ ಆಕೆಯನ್ನು ನಮ್ಮಿಂದ ದೂರ ಮಾಡಿಬಿಟ್ಟ. ಕೋವಿಡ್ನಿಂದಾಗಿ ತಾಯಿಯನ್ನು ಕಳೆದುಕೊಂಡ ಹಾರೋಗದ್ದೆಯ ವೈಷ್ಣವಿ ಅವರ ಭಾವುಕ ನುಡಿಗಳು. ಭಾವುಕ ಆಗದೆ ಇನ್ನೇನ್ರಿ, ಅಮ್ಮನನ್ನು ಕರೆದುಕೊಂಡ ಆ ಮಗು ನೋಡಿ, ಅಮ್ಮ ಇಲ್ಲ ಅನ್ನೋದಿದೆಯಲ್ಲ, ಅದು ಎಂಥ ದುಃಖಕರವಾದ್ದು ಗೊತ್ತಾ? ಒಂದು ಮಗು ಅಮ್ಮನ ಅಪ್ಪುಗೆಯಲ್ಲಿ, ಅಮ್ಮನ ಸಾಂತ್ವನದಲ್ಲಿ, ಅಮ್ಮನ ಬೀಳುಗದಲ್ಲಿ, ಅಮ್ಮನ ಪ್ರೀತಿಯಲ್ಲಿ ಬೆಳೀತಾ ಹೋಗುತ್ತೆ. ಅಮ್ಮ ಅಪ್ಪ ಮಗುವಿಗೆ ಆದರ್ಶ. ಅಂಥ ಅಮ್ಮನನ್ನೇ ಕಳೆದುಕೊಳ್ಳುವ ಅದಿದೆಯಲ್ಲ, ಅದು ಯಾವ ಮಗುವಿಗೂ ಬರೋದು ಬೇಡ. ಅಮ್ಮನ ಪ್ರೀತಿ ಇಲ್ಲದ ಮಗು ಅದು ಹೇಗೆ ಬದುಕುತ್ತೆ ಅಂತ ನನಗಂತೂ ಅರ್ಥ ಆಗಲ್ಲ. ಹೋದ ವರ್ಷ ತಂದೆಯನ್ನು ಕಳೆದುಕೊಂಡಿದ್ದ ವೈಷ್ಣವಿ ಕುಟುಂಬಕ್ಕೆ ತಾಯಿಯೇ ಆಧಾರವಾಗಿದ್ಲು. ಆಕೆ ಕೂಲಿ ಮಾಡಿ ತಂದೆ ಹಣದಲ್ಲಿ ಜೀವನ ಸಾಗಿಸ್ತಿತ್ತು. ಆಕೆಯ ಅಕಾಲಿಕ ನಿಧನದಿಂದ ಮಕ್ಕಳು ಈಗ ತಬ್ಬಲಿಗಳಾಗಿದ್ದಾರೆ. ಅವರ ಭವಿಷ್ಯವೂ ಕೂಡ ಡೋಲಾಯಮಾನವಾಗಿದೆ. ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ವೈಷ್ಣವಿಗೆ ಈಗ ಹದಿನೈದರ ಹರೆಯ. ಅವಳಿಗೆ ಕಿರಿಯ ಸಹೋದರಿ ವರ್ಷಿಣಿ ಹಾಗೂ ಸಹೋದರ ವೈಶಾಖಿದ್ದಾರೆ. ಇವರು ಕ್ರಮವಾಗಿ ಏಳು ಮತ್ತು ಮೂರನೇ ತರಗತಿಯಲ್ಲಿ ಓದ್ತಿದ್ದಾರೆ. ಸದ್ಯ ಅತ್ತೆಯ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ. ಇವರ ತಾಯಿಯ ಹೆಸರು ಆಶಾ. ಅವರಿಗೆ ಸುಮಾರು ಮೂವತ್ತು ವರ್ಷ ವಯಸ್ಸಾಗಿತ್ತು. ಏಪ್ರಿಲ್ ಮೂವತ್ತರಂದು ಅಮ್ಮ ಎಂದಿನಂತೆ ಕೆಲಸಕ್ಕೆ ಹೋಗಿದ್ಲು. ಸಂಜೆ ಮನೆಗೆ ಮರಳಿದ ಮೇಲೆ ಕೆಮ್ಮು ಕಾಣಿಸ್ಕೊಳ್ತು. ಹೀಗಾಗಿ ಮಾತ್ರೆ ನುಂಗಿ ಮಲಗಿದ್ಲವಳು. ಭಾನುವಾರ ಇದ್ದಕ್ಕಿಂತೆ ಜ್ವರ ಶುರು ಆಯಿತು. ಚಿಕಿತ್ಸೆಗೆ ವಿನಾಯಕ ಆಸ್ಪತ್ರೆಗೆ ಹೋಗಿದ್ಲು. ಆಸ್ಪತ್ರೆಯವರು ಚಿಕಿತ್ಸೆಗೆ ದಾಖಲಾಗುವಂತೆ ಹೇಳಿದರು. ಅಲ್ಲಿ ಸೇರಿದರೆ ಲಕ್ಷಾಂತರ ಹಣ ಕಟ್ಟಬೇಕು. ಅಷ್ಟೊಂದು ದುಡ್ಡು ಹೊಂದಿಸುವುದು ಮನ ಮಿಡಿಯುವ ಕತೆ. ಓದುವುದಕ್ಕೂ ಕೂಡ ದುಃಖ ಆಗ್ತಾ ಇದೆ. ಆ ಮಗುವಿನ ವಿದ್ಯಾಭ್ಯಾಸಕ್ಕೆ ಯಾರೋ ಸಹಾಯ ಮಾಡ್ಬೋದು, ಇನ್ನೊಂದು ಮಾಡ್ಬೋದು. ಆದರೆ ಆ ಮಗುವಿಗೆ ಅಮ್ಮನ ಪ್ರೀತಿಯನ್ನು ಕೊಡೋರು ಯಾರು? ಅಮ್ಮನ ಪ್ರೀತಿಯ ಬೈಗುಳ, ಅಮ್ಮನ ಪ್ರೀತಿಯ ಬೇರೆ ಬೇರೆ ಮುಖಗಳ ಅನುಭವ ಇಲ್ಲದೇನೆ ಆ ಮಗು ಹೇಗಿರ್ಬೋದು? ಇದು ನನ್ನ ಮುಂದಿರುವ ಪ್ರಶ್ನೆ. ಈ ಪ್ರಶ್ನೆ ನಿಮ್ಮ ಮುಂದೆನೂ ಇರ್ಬೋದು. ಕೊರೋನಾ ಅನ್ನುವ ಈ ರೋಗ ಇದೆಯಲ್ಲ, ಅದು ಎಷ್ಟು ಕುಟುಂಬಗಳನ್ನು ಇಂಥ ಸ್ಥಿತಿಗೆ ತಳ್ಳಿರ್ಬೋದು ಅಲ್ವಾ? ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.